ಹಲೋ, ನಮಸ್ಕಾರ ಎಲ್ರಿಗೂ. Welcome back to Renu Santu vlogs. ನಾನು ರೇಣುಕಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ನಮ್ಮ ಅಕ್ಕ ಮನೆ ಗೃಹ ಪ್ರವೇಶದ ವಿಡಿಯೋ ಆಗಿರುತ್ತೆ. ಅಂದರೆ ಗೃಹ ಪ್ರವೇಶದ ಹಿಂದಿನ ದಿನ ಹಾಗೆ ಗೃಹ ಪ್ರವೇಶದ ದಿನದ ವಿಡಿಯೋ ಇದಾಗಿರುತ್ತೆ. ಗೃಹ ಪ್ರವೇಶದ ಹಿಂದಿನ ದಿನ ನವಗ್ರಹ ಪೂಜೆ ಮತ್ತು ಗಣಹೋಮ ಇತ್ತು. ಮತ್ತು ಗೃಹ ಪ್ರವೇಶದ ದಿನ ಸತ್ಯನಾರಾಯಣ ಸ್ವಾಮಿ ಪೂಜೆ ಇತ್ತು. ಬನ್ನಿ, ಪೂಜೆ ಎಲ್ಲ ಹೇಗಾಯಿತು ಅಂತ ನೋಡೋಣ. ಅದಕ್ಕೂ ಮುಂಚೆ ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇವಾಗ ನೀವು ನೋಡ್ತಾ ಇರೋದು ಗೃಹ ಪ್ರವೇಶದ ಹಿಂದಿನ ದಿನದ ವಿಡಿಯೋ. ತಾಂಬೂಲ ಎಲ್ಲ ರೆಡಿ ಮಾಡ್ತಾ ಇದ್ರು. ನಮ್ಮ ಅಕ್ಕ ಒಬ್ಳೆ ಓಡಾಡ್ತಿರೋದ್ರಿಂದ ಅವಳು ಸ್ವಲ್ಪ ಬ್ಯುಸಿನೇ ಇದ್ಲು. ಅಂದರೆ ನಮ್ಮ ಭಾವನೂ ಇದ್ದಾರೆ, ಬಟ್ ಅವರು ಕೆಲ್ಸಕ್ಕೆ ಹೋದಾಗೆಲ್ಲ ನಮ್ಮ ಅಕ್ಕನೇ ಬಂದು ಇದೆಲ್ಲ ನೋಡ್ಕೊತಾ ಇದ್ಲು. ಅದಕ್ಕೆ ಎಷ್ಟೋ ಕೆಲಸಗಳನ್ನ ಮಾಡ್ಕೊಳ್ಳೋಕೆ ಆಗಿರಲಿಲ್ಲ. ಎಲ್ಲರೂ ಬಂದ್ಮೇಲೆ ಮಾಡ್ಕೊಳ್ಳೋಣ ಅಂತ ಸುಮ್ಮನಾಗಿದ್ಲು. ಇನ್ನು ಎಲ್ಲರೂ ಸೇರ್ಕೊಂಡ್ರೆ ಎಷ್ಟೊತ್ತು ಅಲ್ವಾ, ಫಟಾಫಟ್ ಅಂತ ಮುಗ್ದೋಗುತ್ತೆ. ಇನ್ನು ತಾಂಬೂಲ ಎಲ್ಲನೂ ರೆಡಿ ಮಾಡಿ, ಅಂದರೆ ಕಾಯಿ, ಎಲೆ ಅಡಿಕೆ, ಅರಿಶಿನ, ಕುಂಕುಮ ಎಲ್ಲನೂ ತಾಂಬೂಲ ಕವರ್ಗೆ ಹಾಕಿ ಅದನ್ನೆಲ್ಲ ಒಂದು ಚೀಲಕ್ಕೆ ಹಾಕಿ ಇಡ್ತಾ ಇದ್ದೀವಿ. ಯಾಕಂದರೆ ಕೊಡೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಇನ್ನೊಂದು ಕಡೆ ಚಪ್ರನೂ ಹಾಕಿ ರೆಡಿ ಮಾಡ್ತಾ ಇದ್ರು. ಹಿಂದಿನ ದಿನ ಸ್ವಲ್ಪ ಮಳೆ ಇದ್ದಿದ್ರಿಂದ ಇವತ್ತಿನ ವೆದರು ಕೂಡ ಸ್ವಲ್ಪ ಮಳೆ ತ ಬರೋ ಥರನೇ ಇತ್ತು. ಇನ್ನು ನಾವೆಲ್ಲರೂ ಹಳೆ ಮನೆಯಲ್ಲೇ ಸ್ನಾನ ಮಾಡಿಕೊಂಡು ತಿಂಡಿನೂ ಅಲ್ಲೇ ರೆಡಿ ಮಾಡಿಕೊಂಡು ತಂದಿದ್ವಿ. ಇನ್ನು ಪಾತ್ರೆ ತೊಳೆಯೋದು, ಕಸ ಗುಡಿಸೋದು ಎಲ್ಲ ಕ್ಲೀನಿಂಗ್ ಕೆಲಸನೂ ನಡೀತಾ ಇದೆ, ನೀವು ನೋಡ್ತಾ ಇರ್ಬೋದು. ಇದು ತಂದಿದ್ದ ಈ ಎಲ್ಲ ಐಟಮ್ಸ್ನು ಸಹ ಪಾರ್ಕಿಂಗ್ ಏರಿಯಾದಲ್ಲೇ ಇಟ್ಟಿದ್ರು. ಯಾಕಂದರೆ ಮುಂಚೆನೇ ಮನೆ ಒಳಗಡೆ ತೊಗೊಂಡು ಹೋಗ್ಬಾರ್ದಂತೆ, ಅದಕ್ಕೆ ಎಲ್ಲ ಐಟಮ್ಸನ್ನು ಇಲ್ಲಿ ಪಾರ್ಕಿಂಗ್ ಏರಿಯಾದಲ್ಲೇ ಇಟ್ಕೊಂಡಿದ್ವಿ. ಸೊ ತಿಂಡಿನೂ ಅಲ್ಲೇ ರೆಡಿ ಮಾಡ್ಕೊಂಡು ತಂದಿದ್ವಲ್ಲ, ಎಲ್ಲರೂ ಇಲ್ಲೇ ಕುತ್ಕೊಂಡು ತಿಂತಾಯಿದ್ರು. ಹಾಗೆ ಫ್ಲವರ್ ಡೆಕೋರೇಷನ್ನು ಸಹ ಮಾಡ್ತಾ ಇದ್ದಾರೆ. ಆಮೇಲೆ ಪೂಜೆಗೆ ಬೇಕಾಗಿರುವಂತಹ ಪೂಜಾ ಐಟಮ್ಸ್ನೆಲ್ಲ ತೊಳೆದಿಟ್ಟು ಸಾಯಂಕಾಲ ಪೂಜೆಗೆ ಅಂತ ಹೇಳ್ಬಿಟ್ಟು ರೆಡಿ ಆಗ್ತಾ ಇದ್ದೀವಿ. ಇನ್ನು ಕಂಪ್ಲೀಟಾಗಿ ಎಲ್ಲ ವಿಡಿಯೋಸ್ನು ಶೂಟ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಎಷ್ಟು ನಾನು ಕ್ಯಾಪ್ಚರ್ ಮಾಡಿದ್ದೀನಿ ಅಷ್ಟನ್ನು ಇಲ್ಲೇ ಆ್ಯಡ್ ಮಾಡ್ತಾ ಇದ್ದೀನಿ. ಹಾಗೆ ನಾವೆಲ್ಲ ಹೇಗೆ ರೆಡಿಯಾಗಿದ್ವಿ ಅಂತ ಇಲ್ಲಿ ಫೋಟೋಸ್ನ ಆ್ಯಡ್ ಮಾಡ್ತೀನಿ, ನೀವು ನೋಡಬಹುದು. ಇನ್ನು ಸಾಯಂಕಾಲ ಎಲ್ಲ ನಾವೇ ರೆಡಿ ಆಗ್ತಾ ಇದ್ವಿ. ಇನ್ನು ಮಾರ್ನಿಂಗ್ ಟೈಮ್ಗೆ ಮಾತ್ರ ಹೇರ್ ಸ್ಟೈಲ್ಗೆ ಮತ್ತು ನಮ್ಮ ಅಕ್ಕ ಮೇಕಪ್ಗೆ ಅಂತ ಹೇಳ್ಬಿಟ್ಟು ಒಬ್ಬರನ್ನ ಮಾತ್ರ ಕರೆಸಿದ್ವಿ. ಇನ್ನು ನಾವೆಲ್ಲರೂ ರೆಡಿ ಆಗೋಷ್ಟರಲ್ಲಿ ಪುರೋಹಿತರು ಸಹ ಬಂದು ಪೂಜೆಗೆ ರೆಡಿ ಮಾಡ್ಕೊಂಡಿದ್ರು. ನವಗ್ರಹ ಪೂಜೆ ಹಾಗೆ ಗಣಹೋಮ ಇತ್ತಲ್ವ, ಅದಕ್ಕೆ ಏನೆಲ್ಲ ಬೇಕೋ ಅದನ್ನೆಲ್ಲ ಅವರು ರೆಡಿ ಮಾಡ್ಕೋತಾ ಇದ್ರು. ಈ ಟೈಮಲ್ಲಿ ಏನು ಜಾಸ್ತಿ ಜನ ಇರಲಿಲ್ಲ, ನಾವು ಫ್ಯಾಮಿಲಿಯವರಷ್ಟೇ ಇದ್ದಿದ್ದು. ಇನ್ನು ಮಾರ್ನಿಂಗ್ ಟೈಮು ಜನ ಜಾಸ್ತಿ ಇದ್ದರು. ಸೊ ಇವಾಗ ನೀವು ವಿಡಿಯೋದಲ್ಲಿ ನೋಡ್ತಾ ಇದ್ದೀರಲ್ವ, ಪೂಜೆಗೆ ಎಲ್ಲನೂ ರೆಡಿ ಮಾಡ್ಕೊಂಡಿದ್ದಾರೆ. ಹಾಗೆ ಅಡುಗೆ ಮಾಡೋದಕ್ಕೂ ಅಷ್ಟೇ ಪಕ್ಕನೇ ಖಾಲಿ ಸೈಟ್ ಇತ್ತು, ಅಲ್ಲೇ ಅಡುಗೆ ಮಾಡ್ತಾಯಿದ್ರು. ಅಡುಗೆ ಮಾಡೋದಕ್ಕಾಗಲಿ ಹಾಗೆ ಊಟ ಬಡಿಸೋದಕ್ಕಾಗಲಿ ಜಾಗನೂ ತುಂಬ ಸ್ಪೇಷಿಯಸ್ ಆಗಿಯೇ ಇತ್ತು.
ಓಂ ದಶಾಂಗತನ್ವೇ ಜ ಮಾಡಿ ಇಲ್ಲಿ ಮಾಡಿ ಇದಕ್ಕೆ ಮಾಡಿ. ಓಂ ದಶಾಂಗತನ್ವೇ ಜಾತಾಗ್ನೇ ನಮೋ ನಮಃ.
ನೂತನ gruhapraveshವನ್ನ ನವಗ್ರಹ ಪೂಜಾನಂತರಂ ಕಲಶಾರಾಧನ ಪೂಜಾನಂತರಂ ಮಹಾಗಣಪತಿ ಓಂ ಕಲಿಷ್ಯೆ ಓಂ ಹ್ರೀಂ.
ಇನ್ನು ಸಾಯಂಕಾಲ ಇದ್ದಂತಹ ನವಗ್ರಹ ಪೂಜೆ ಮತ್ತು ಗಣಹೋಮ ಎಲ್ಲಾನು ಚೆನ್ನಾಗಿ ಆಯಿತು. ಇನ್ನು ನೆಕ್ಸ್ಟ್ ದಿನ ಸತ್ಯನಾರಾಯಣ ಸ್ವಾಮಿ ಪೂಜೆ ಇತ್ತು. ಇದು ನೆಕ್ಸ್ಟ್ ದಿನದ ವಿಡಿಯೋ, gruhapraveshದ ದಿನದ ವಿಡಿಯೋ. ಬೆಳಗ್ಗೆನೆ ಎದ್ದು ರಂಗೋಲಿ ಎಲ್ಲ ಹಾಕಿ ರೆಡಿ ಮಾಡ್ತಾ ಇದ್ವಿ. ಇವತ್ತು ಹಾಲುಕ್ಸೋದಕ್ಕಿಂತ ಮುಂಚೆ ಗಂಗೆ ಪೂಜೆ, ಗಂಗೆನ ಪೂಜೆ ಮಾಡಿಕೊಂಡು ಮನೆಗೆ ತರಬೇಕು. ಹಾಗೆ ಹಸು ಕರುನ ಮನೆ ಒಳಗಡೆ ಕರ್ಕೊಬರುವಂತಹ ಶಾಸ್ತ್ರ ಇರುತ್ತೆ. ಅದನ್ನೆಲ್ಲ ಬೆಳಗ್ಗೆ ಬೇಗನೆ ಮಾಡ್ತಾ ಇದ್ರು, ಯಾಕಂದ್ರೆ ಬೆಳಗ್ಗೆ ಮುಹೂರ್ತ ಬೇಗನೆ ಸಿಕ್ಕಿತ್ತು ಇವ್ರಿಗೆ. ಇನ್ನೊಂದ್ ಕಡೆ ನೀವು ನೋಡ್ತಾ ಇದ್ದೀರಾ ಅಲ್ವಾ, ಸತ್ಯನಾರಾಯಣ ಸ್ವಾಮಿ ಪೂಜೆಗೂ ರೆಡಿ ಮಾಡ್ಕೋತಾ ಇದ್ದಾರೆ. ಹಾಗೆ ಗಂಗೆ ಪೂಜೆ ಹಾಗೆ ಹಸು ಕರು ಪೂಜೆ ಸಹ ನಡೀತಾ ಇದೆ.
ಒಂಬತ್ತು ಎತ್ಕೊಳ್ಳಿ ಅದುವೇ.
ಇಲ್ಲಿ ನೋಡಿ, ಅಲ್ಲೇ ಇದೆಯಲ್ಲ.
ವಿಜಯಪ್ಪ, ಅಲ್ಲಿ ಕಾಣಿಸ್ತಿದೆ
ಹ್ಮ್ ಕಸಿಡು.
ಮಗ.
ಸರಿ ಸರ್, ಬನ್ನಿ.
ಪಾದ ಪಾದ ಪಾದ.
ಸ್ವಲ್ಪ ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ನಮ್ಮ ರೂಮಲ್ಲಿ
ನಮಸ್ಕಾರ ಕೊಡಿ.
ಆ ಇಲ್ಲಿ ಬಾಕ್ಸ್ ಬೆಲ್ಲ ಅದಲ್ಲ, ಅದೇ ಮಾಡ್ತಾರ ಮಾಡ್ತಾರ ಅವ್ರ ಅಕ್ಕಿ ಬಡಿಸ. ಅಡಿಗೆ ಮನೆ ಇಡ್ಸಿ, ನಮ್ಮ ರೂಮ್ ಇಡ್ಸಿ, ನಮ್ಮ ರೂಮ್ ಮಗ, ನಮ್ಮ ರೂಮ್ ಎರಡು ಇಡ್ಸ್ಬಿಡಿ, ಬಾಕಿ ಅಡಿಗೆ ಮನೆ ಇಡ್ಸ್ಬಿಡಿ. ನಮ್ಮ ರೂಮ್ ಇಡ್ಸಿ. ಆ, ಮಗ, ಇದು ತಗೊಂಡು ಮೈಲ್ಗೆ, ಇದು ತಗೊಂಡು ಮೈಲ್ಗೆ.
ಹಾಗೆ ಪೂಜೆ ಮಾಡಿ.
ಅಕ್ಕ, ನೀವು ಈ ಕಡೆ ನೋಡಿ, ಕಣ್ಣು ಮುಚ್ಕೊಳ್ಳಿ.
ಒಂದು ಬಟ್ಲ.
ಬಿಡಪ್ಪ, ಯಾಕೆಂದ್ರೆ ಮತ್ತೆ.
ಅಕ್ಕ ಈ ಪೂಜೆ ಮಾಡಿ.
ಪೂಜೆ ಮಾಡ್ಬೋದು ಕರೀರಿ ಅವರು.
ಕೈ ಹಿಡ್ಕೊ.
ಗಂಗೆ ಪೂಜೆ ಆಯಿತು, ಹಾಗೆ ಹಸು ಕರು ಪೂಜೆ ಮಾಡಿ ಮನೆ ಒಳಗಡೆ ಕರ್ಕೊಂಡು ಬಂದಿದ್ದು ಕೂಡ ಆಯಿತು. ಇಲ್ಲಿ ನೀವು ನೋಡ್ತಾ ಇರೋ ಹಾಗೆ ಸತ್ಯನಾರಾಯಣ ಸ್ವಾಮಿ ಪೂಜೆಗೂ ಕೂಡ ಕೂಡ ರೆಡಿ ಮಾಡ್ಕೊಂಡಿದ್ರು. ಸತ್ಯನಾರಾಯಣ ಸ್ವಾಮಿ ಪೂಜೆ ಸಹ ಶುರುವಾಯಿತು.
ಜಾಜಿಪತ್ರಂ ಸಮರ್ಪಯಾಮಿ, ಚಂಪಕಾಪತ್ರಂ ಸಮರ್ಪಯಾಮಿ, ನಾಮಬಿಲ್ವಪತ್ರಂ ಸಮರ್ಪಯಾಮಿ, ಗೋರ್ಗಪತ್ರಂ ಸಮರ್ಪಯಾಮಿ, ದೇವತಿಕಾವ್ರತಂ ಸಮರ್ಪಯಾಮಿ, ಮರುಕಾಪತ್ರಂ ಸಮರ್ಪಯಾಮಿ, ಸುಗಂಧಪತ್ರಂ ಸಮರ್ಪಯಾಮಿ, ಕರ ಕರವೀರಪತ್ರಂ ಸಮರ್ಪಯಾಮಿ, ವಿಶ್ವಕಾಂತಿಪತ್ರಂ ಸಮರ್ಪಯಾಮಿ, ಮಾಜಿಪತ್ರಂ ಸಮರ್ಪಯಾಮಿ, ಮಲ್ಲಿಕಾಪತ್ರಂ ಸಮರ್ಪಯಾಮಿ.
ಹ್ಮ್. ಕೊಡ್ತೀನಿ.
ಬಿಳಿ ಊಟ ಪಾರಿಜಾತ ಪುಷ್ಪಂ ಸಮರ್ಪಯಾಮಿ, ಪುಷ್ಪಂ ಸಮರ್ಪಯಾಮಿ, ಕುಂದಪುಷ್ಪಂ ಸಮರ್ಪಯಾಮಿ, ಮಾಲತಿ ಪುಷ್ಪಂ ಸಮರ್ಪಯಾಮಿ, ಕೀಟಕೇತಕಿ ಪುಷ್ಪಂ ಸಮರ್ಪಯಾಮಿ, ಮಂದಾರ ಪುಷ್ಪಂ ಸಮರ್ಪಯಾಮಿ, ಪಾಟಲಿ ಪುಷ್ಪಂ ಸಮರ್ಪಯಾಮಿ, ಓಂ ಅಶೋಕ ಪುಷ್ಪಂ ಸಮರ್ಪಯಾಮಿ, ಯೋಗ ಪುಷ್ಪಂ ಸಮರ್ಪಯಾಮಿ, ದಾಂಡಿಮಾ ಪುಷ್ಪಂ ಸಮರ್ಪಯಾಮಿ, ಓಂ ದೇವದಾರ ಪುಷ್ಪಂ ಸಮರ್ಪಯಾಮಿ.
ಇನ್ನು ಪೂಜೆ ಎಲ್ಲನೂ ಚೆನ್ನಾಗಿ ಮುಗೀತು, ಗೃಹ ಪ್ರವೇಶನೂ ಚೆನ್ನಾಗಾಯ್ತು. ಎಲ್ಲರೂ ರಾತ್ರಿ ಆದಮೇಲೆ ಟೆರೆಸ್ ಮೇಲೆ ಕೂತ್ಕೊಂಡು ರೆಸ್ಟ್ ಮಾಡ್ತಾ ಇದ್ರು, ಹಾಗೆ ಮಾತಾಡ್ತಾ ಇದ್ರು.
ಹಂಗ್ ಕಿರ್ಚದ.
ಇಲ್ಲಿ ನಿಮಗೆ ಕಾಣಿಸ್ತಾ ಇದೆ ಅಲ್ವಾ, ಅದೇ international airport, Devanahalli international airport. ಇಲ್ಲಿ ನೀವು ಮನೆ ಮೇಲೆ ಟೆರೆಸ್ ಮೇಲೆ ನಿಂತ್ಕೊಂಡ್ರೆ ಫ್ಲೈಟು ಟೇಕ್ ಆಫ್ ಆಗೋದಾಗಲಿ ಲ್ಯಾಂಡ್ ಆಗೋದಾಗಲಿ ಚೆನ್ನಾಗಿ ಕಾಣಿಸುತ್ತೆ. ನೈಟಲ್ಲಿ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದು ಹೊಸ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.